ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Hello sir.
ಇದು ಓಮಿನಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ನಮಸ್ತೆ.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 2010 end December, 11 registration.
Owner ಎಷ್ಟಾಗಿದ್ದಾರೆ ಗಾಡಿದು?
ಅದು owner third owner sir, company history ಇದೆ ಸರ್ವಿಸ್ದು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. 5ನೇ ತಿಂಗಳ ಗಂಟ ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಗಾಡಿ ರೇಟಿಗೆ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ 1.30 ಚಿಲ್ಲರೆಯಲ್ಲಿದೆ.
ಟೈರ್ ಗಾಡಿ ಇದೆ?
ಟೈರ್ ಕಂಡೀಷನ್ ಒಂದು 50% ಇದೆ. Mag wheel, extra carrier, tape record ಇದೆ.
ಎಷ್ಟು ಕೊಡ್ತಿದೆ?
ಡೋರ್ ಪ್ಯಾಡು, ಆಮೇಲೆ ಲಕ್ಸುರಿ ರೂಫಿಂಗು, ಕಲರಿಂಗು, ಮ್ಯಾಗ್ ವೀಲು, ಡ್ರಮ್ಸ್ಗೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಇವಾಗ ರೀಸೆಂಟಾಗಿ ಮಾಡ್ತಿರೋ ಒಂದು 2 ಮಂತ್ಸ್.
LPG ಏನಾದ್ರು ಫಿಟ್ಟಿಂಗ್ ಇದೆಯಾ ಗಾಡಿಯಲ್ಲಿ, ಪೆಟ್ರೋಲ?
ಪ್ಯೂರ್ ಪೆಟ್ರೋಲು, ಗಾಡಿ ಗುಡ್ ಕಂಡೀಷನ್ ಇದೆ. LP ಏನು ಸರ್?
ಏನಿಲ್ಲ? ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಆ ಥರ ಏನಿಲ್ಲ. ಗ್ರೌಂಡಿಂಗು, ಟಿಂಕರಿಂಗ್ ಇತ್ತು, ಎಲ್ಲ ಮಾಡಿಸಿದ್ದೀವಿ.
ಎಲ್ಲ ಮಾಡಿಸಿದ್ರ?
ಅದು ಬಿಟ್ಟರೆ ಫೋಟೋದಲ್ಲಿ ಇಲ್ಲಿ ಇದು ಕಳ್ಸಿಕೊಟ್ಟಿರೋದ್ರಲ್ಲಿ ಇದಿಲ್ಲ, ಫ್ಲೋರ್ ಮ್ಯಾಟ್ ಇಲ್ಲ. ಫ್ಲೋರ್ ಮ್ಯಾಟು ಕೂಡ ಹಾಕಿದ್ದೀವಿ.
ಸೀಟಿಂಗ್ ಎಷ್ಟು, 5 ಸೀಟ್ರಾ, 8 ಸೀಟ್ರಾ?
ಇದು 8 ಸೀಟ್ರು ಸರ್.
8 ಸೀಟರ್ ಗಾಡಿ.
ಹೌದು.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಇದು ಬೆಂಗಳೂರು ಇರೋದು.
ಬೆಂಗಳೂರಾ?
ಹೌದು.
ಬೆಂಗಳೂರು ಬೆಂಗಳೂರು ಯಾವ ಏರಿಯಾ?
ಇದು ಸರ್ BTM layout, Tavarekere ಅಂತ ಬರುತ್ತೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟು ನಾವು 1.38 ಹೇಳ್ತಾ ಇದ್ದೀನಿ.
1.38?
ಹೌದು, ಫೆಬ್ರವರಿಗೆ FC ಇದೆ ಅಲ್ಲಿ ಗಂಟ.
ಫೈನಲ್ ಎಷ್ಟಕ್ಕಾಗುತ್ತೆ?
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
1.32ಕ್ಕೆ, 1.33ಕ್ಕಾಗುತ್ತಾ?
ಹಾಂ, 1.33ಕ್ಕೆ ಮಾಡಿಕೊಡ್ತೀನಿ.
2000 ಎಷ್ಟಂದ್ರೆ ಮಾಡಲು?
2010 ಎಂಡು, 11.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಐತೆ?
ಹೌದು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಓನರ್ ಎಷ್ಟಾದ್ರೆ ಗಾಡಿ?
ಥರ್ಡ್ ಓನರು, ಕಂಪ್ನಿ ಎಷ್ಟು ಇದೆ. ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay, thanks.